ಎಷ್ಟು ಗಂಟೆಗೆ?
ಪ್ರತಿ ಶನಿವಾರ ಸಂಜೆ ನಾವಿಬ್ರು ಕ್ಲಬ್ ಹೋಗೋದು ರೂಢಿ. 8 ಗಂಟೆಗೆ ಬರ್ತಿದ್ದ, ನಾವಿಬ್ರು ಜೊತೆಲೆ ಹೋಗ್ತಿದ್ವಿ. ಆವತ್ತು ನಾನು ನಮ್ಮ ಮನೆ ಗಾರ್ಡನ್ನಲ್ಲಿ ಪೇಪರ್ ಓದ್ಕೊಂಡು ಕೂತಿದ್ದೆ. ಮಲ್ಲಿಕ್ ತನ್ನ ಗಾಡಿನಲ್ಲಿ ಪಾಸಾದ.
ಇದೆಷ್ಟು ಗಂಟೆಗೆ?
ಸುಮಾರು 7 ಗಂಟೆಗೆ.
ಕಾರ್ ಯಾವ ಕಡೆ ಪಾಸ್ ಆಯ್ತು?
ಮಲ್ಲಿಕ್ ಮನೆಯಿಂದ ವಾಪಸ್ ಬರ್ತಾನಂತ 8 ಗಂಟೆವರೆಗೂ ಕಾದೆ. ಆದರೆ 8 ಗಂಟೆ ಆದರೂ ಕೂಡ ಬರಲಿಲ್ಲ. ಆದರೆ ಅದೇ ಸಮಯದಲ್ಲಿ ಅವನ ಹೆಂಡತಿ ಸ್ಕಾರ್ಪಿಯಲ್ಲಿ ಮನೆ ಕಡೆ ಹೋದ್ಲು.
ಅವತ್ತು ನಿಮ್ಮ ಫ್ರೆಂಡ್ ಮಲ್ಲಿಕ್ ಗಾಡಿನೇನಾದ್ರೂ ತುಂಬಾ ಸ್ಪೀಡಲ್ಲಿ ಓಡಿಸ್ತಾ ಇದ್ರಾ?
ಇಲ್ಲ, ಅವನ ಕಾರ್ ಬಗ್ಗೆ ತುಂಬಾ ಕೇರ್ಫುಲ್,
ಹಾಗಾದ್ರೆ ನೀವು ಮಲ್ಲಿಕ್ ತುಂಬಾ ಕೇರ್ಫುಲ್ ಮನುಷ್ಯ ಅಂತ ಹೇಳ್ತೀರಾ?
ತುಂಬಾನೇ, ಬಹಳ ವರ್ಷಗಳಿಂದ ನೋಡಿದ್ದೀನಿ.
Okay, thanks. No more questions, your honour.
Mister Mallikarjun.
ಹೋ ಶೆಟ್ರು, ಹೇಗಿದ್ದೀರಾ?
ಅವರ ಯೋಗಕ್ಷೇಮನ ವಿಚಾರಿಸ್ಕೊಳ್ಳೋಕೆ ಕೋರ್ಟಿನ ಸಮಯ ತಗೋಬೇಡಿ. ವಿಟ್ನೆಸ್ನೇನಾದ್ರೂ ಪ್ರಶ್ನೆ ಕೇಳೋದಾದ್ರೆ ಕೇಳಿ ಮಿಸ್ಟರ್ ಮಲ್ಲಿಕಾರ್ಜುನ್.
ಇಲ್ಲ ಇಲ್ಲ ಇಲ್ಲ.
ನೀವೆಷ್ಟು ಗಂಟೆಗೆ ತಲುಪಿದ್ರಿ?
ಸುಮಾರು 8:30ಕ್ಕೆ ಮನೆ ಹತ್ರ ಬಂದ್ವಿ. ಮನೆನ ಸುತ್ತೋರ್ದ್ವಿ. ಅಡಿಷನಲ್ ಫೋರ್ಸ್ ಬರ್ಲಿ ಅಂತ ವೆಯ್ಟ್ ಮಾಡಿದ್ವಿ. ಅವ್ರು ಬಂದ ಮೇಲೆ ಮನೆ ಒಳಗಡೆ ಇರೋರ ಹತ್ರ ಮಾತಾಡೋಣ ಅಂತ ಪ್ರಯತ್ನ ಪಟ್ವಿ.
ಹಾಗಾದ್ರೆ ನೀವು ಬಂದ ಮೇಲೆ ಮನೆಯಿಂದ ಒಳಗೆ ಅಥವಾ ಹೊರಗೆ ಯಾರು ಹೋಗಿಲ್ಲ ಅಂತಾಯ್ತು.
Oh, sorry sorry.
ಹಾ, ಹೌದು.
ಮುಂದೆ
ಬುಲೆಟ್ ಎಡಗೆನ್ನೆ ಹಾದು ಹೋಗಿ ಮೆದುಳಿನ ಬಲಭಾಗದ ಬುರುಡೆ ಕಡೆ ಹೊಡೆದಿದೆ.
ಗಾಯ ತುಂಬಾ ಗಂಭೀರವಾಗಿದೆಯಾ?
ಸರಿಪಡ್ಸಕ್ಕಾಗದೇ ಇರೋಷ್ಟು.
ಅದನ್ನ ಹೀಗೆ ಹೇಳ್ಬೋದಾ? ಕೊಲೆ ಮಾಡುವ ಉದ್ದೇಶದಿಂದಲೇ ಹೀಗೆ ಮಾಡಲಾಗಿದೆ ಅಂತ?
ಮಿಸ್ಟರ್ ವಿಜಯ್, ಒಂದ್ ನಿಮಿಷ. ಮಲ್ಲಿಕಾರ್ಜುನ್, ನೀವೇನಾದ್ರೂ ಅಬ್ಜೆಕ್ಷನ್ ಮಾಡೋಕೆ ಬಯಸ್ತೀರಾ?
No, no objection your honour.
Proceed.
ನೀವು ನಿಮ್ ಗನ್ನನ್ನ ಕೆಳಗಿಟ್ಟ ಮೇಲೆ ಮಲ್ಲಿಕಾರ್ಜುನ್ ಏನ್ ಮಾಡ್ತಿದ್ರು?
ಅವರು ತನ್ನ ಹೆಂಡತಿನ ಶೂಟ್ ಮಾಡಿದೆ ಅಂತ ಒಪ್ಕೊಂಡ್ರು.
ತನ್ನ ಹೆಂಡ್ತಿನ ಕೊಲೆ ಮಾಡಿದೆ ಅಂತ ಒಪ್ಕೊಂಡ್ರು. ಅವ್ರೇನಾದ್ರೂ ಕುಡ್ದು ಮಾತಾಡಿದ್ರು ಅಂತ ನಿಮ್ಗೆ ಅನ್ನಿಸ್ತಾ?
ಇಲ್ಲ, ನನಗೇನು ಹಾಗೆ ಅನ್ನಿಸ್ಲಿಲ್ಲ.
ಅವರು ತನ್ನ ತಪ್ಪನ್ನ ಒಪ್ಕೊಂಡಾಗ ಅವ್ರು ಹೇಳಿದ ಶಬ್ದಗಳನ್ನ ಹೇಳಕ್ ಸಾಧ್ಯನಾ?
ಹಾ, ನಾನು ನನ್ನ ಗನ್ ತಗೊಂಡು ನನ್ನ ಹೆಂಡತಿನ ಶೂಟ್ ಮಾಡಿದೆ ಅಂತ ಹೇಳಿದ್ರು, ಅದು ತಲೆಗೆ.
Objection.
Mallikarjun, Mallikarjun,
Yes.
ನೀವೇನಾದ್ರೂ ಹೇಳಿದ್ರಾ?
ಎಸ್, ನಾನಿದನ್ನ ಅಬ್ಜೆಕ್ಟ್ ಮಾಡಕ್ಕೆ ಇಷ್ಟಪಡ್ತೀನಿ.
ಯಾವ ಆಧಾರದ ಮೇಲೆ?
ಗೊತ್ತಿಲ್ಲ.
Your honour,
ಓ ಓ ಯಾವ ಆಧಾರದ ಮೇಲೆ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಇದು ಆಗಿದ್ದು ಮೊದಲನೇ ಸಲ ಅಲ್ಲ. ನ್ಯಾಯಾಲಯದ ಭಾಷೆಯಲ್ಲಿ ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. I don't know the legal terminology.
Legal terms ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಸಾಮಾನ್ಯವಾದ ಭಾಷೆಯಲ್ಲಿ ನಿಮ್ಗೀಗ ಹೇಗೆ ಹೇಳೋಕ್ ಸಾಧ್ಯನೋ ಹಾಗೆ ಹೇಳಿ.
ಅವರು ನನ್ನ ಹೆಂಡತಿಗೆ ಸಾಮಾನ್ಯ ಭಾಷೆ ಅಂತ ಹೇಳಿದ್ರಲ್ಲ, ಅದಕ್ಕೆ.
your honour,
Your honour, ಯಾವ ಪೊಲೀಸ್ ಆಫೀಸರ್ ನನ್ನ ಅರೆಸ್ಟ್ ಮಾಡಿದ್ನೋ ಅದೇ ವ್ಯಕ್ತಿ ನನ್ನ ಹೆಂಡತಿ ಜೊತೆಯಲ್ಲಿ ಅನೈತಿಕ ಕ್ರಿಯೆಯಲ್ಲಿ ತೊಡಗಿದ್ದ ಅಂತ ನೀವೇ ಎಕ್ಸ್ಪ್ಲೇನ್ ಮಾಡ್ತಿದ್ರು.
ಇದನ್ನು ಒಪ್ಕೊಳ್ಳೋದೇ ಕಷ್ಟ. ಅಂತ ವಿಷಯನ ವಿವರವಾಗಿ ಚರ್ಚೆ ಮಾಡೋದು ಅದೇ ಅನ್ಸುತ್ತೆ. I don't know, ನಾನು ಹೇಳ್ತಿರೋ ತಪ್ಪಿರ್ಬೋದು. ಚರಣ್,
ಒಂದ್ ನಿಮಿಷ.
ಎಷ್ಟೋ ಧೈರ್ಯ ನಿಂಗೆ?
ಹಲೋ ಮಲ್ಲಿಕ್, ಮಲ್ಲಿಕ್.
Order, order. Officers, please.
ನನಗೆ ಸುಳ್ಳು ಹೇಳ್ದ? Take him out.
Order, order.
ನಿನ್ನ ಮಾತ್ರ ಸುಮ್ಮನೆ ಬಿಡಲ್ವೋ? ನಿನ್ನ ಮಾತ್ರ ಬಿಡಲ್ಲ, ಬಿಡು.
Order, order, order. ನ್ಯಾಯಾಲಯದ ವಿಚಾರಣೆಯನ್ನು ಮುಂದೂಡಲಾಗಿದೆ. The court is adjourned.
ಯಾಕೆ ನನ್ ಮುಖ ನೋಡಿ ಮಾತಾಡೋಷ್ಟು ಧೈರ್ಯ ಇಲ್ವಾ ನಿನಗೆ?
ಇದ್ರಲ್ಲಿ ಧೈರ್ಯದ ಪ್ರಶ್ನೆ ಏನ್ ಬಂತು? ನಿನ್ನ ಹತ್ರ ನನಗೇನ್ ಸಂಕೋಚ? ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣ. ಸಿಂಪಲ್ ಅನ್ಕೊಂಡಿದ್ದೆ, ಯಾಕೋ ತುಂಬಾ ಕಾಂಪ್ಲಿಕೇಟೆಡ್ ಆಗ್ತಿದೆ.
ಗೆಲ್ಲೋದಕ್ಕೆ ಕಷ್ಟ ಅನ್ನಿಸ್ತಾ ಇದೆ ಅಲ್ಲ? ನಿನ್ ಕೈಲಿ ಈ ಕೇಸ್ ಗೆಲ್ಲೋದಕ್ಕಾಗೋದಿಲ್ಲ, ಬಿಟ್ಟಾಕು.
ಅಷ್ಟೆಲ್ಲ ಅಂಡರ್ ಎಸ್ಟಿಮೇಟ್ ಮಾಡಬೇಡ. ಸರಿಯಾದ ಎವಿಡೆನ್ಸ್ ತಂದೆ ತರ್ತೀನಿ.
ಎಲ್ಲಿಂದ? ನಿನ್ಗೋಸ್ಕರ ದೀಪಾವಳಿ ಹಬ್ಬಕ್ಕೆ ಅಂಗಡಿಲಿ ಸ್ಪೆಷಲ್ ಆಗಿ ಮಾರ್ಬೋದಲ್ವಾ?
ನನ್ನ ವಿಟ್ನೆಸ್ ನನ್ನ ಹತ್ರ ಸತ್ಯ ಮುಚ್ಚಿಟ್ಟಿದ್ದ.
ಯಾಕೆಂದ್ರೆ ನಿನ್ ಯೋಗ್ಯತೆ ಅವನಿಗೆ ಗೊತ್ತಾಗಿರ್ಬೇಕು. ನಿನ್ ತಲೆಯಲ್ಲಿ ಬೇರೆ ಏನೋ ನಡೀತಾ ಇತ್ತು. 1 ಲಕ್ಷ ರೂಪಾಯಿ salary, AC car, AC chamber, ಜೊತೆಗೆ ಒಂದ್ ಬ್ಯೂಟಿಫುಲ್ ಲೇಡಿ ಬಾಸ್, ಇದೇ ತಾನೆ? ಈ ಕೇಸ್ ಏನಾದ್ರೆ ನಿನಗೇನು?
ಓಹೋ, ಆ ವಿಷಯಕ್ಕೆ ಬರ್ತಿದ್ಯಾ ನೀನು? ನೀನು ನನಗೆ 5 ವರ್ಷ ಸೀನಿಯರ್. ಇನ್ನು 5 ವರ್ಷಕ್ಕೆ ನೋಡು ನನ್ನ ಪೊಸಿಷನ್ ಹೇಗಿರುತ್ತೆ ಅಂತ.
ಹೇ, ಮಾತಾಡಕ್ ಬರುತ್ತೆ ಅಂತ ಬಾಯಿಗೆ ಬಂದಿದ್ದಲ್ಲ, ಮಾತಾಡ್ಬೇಡ.
ಹಾ, ಹಾಗೆ ವಿಷಯ ಗೊತ್ತಿಲ್ಲದೆ ನೀನು ಮಾತಾಡ್ಬೇಡ. ಒಬ್ಬ ಸುಳ್ಳು ಹೇಳ್ದ, ಇನ್ನೊಬ್ಬ ದೊಂಬರಾಟ ಆಡಿಸ್ತಾ ಇದ್ದಾನೆ.
ಇರ್ಬೋದು, ಇದರಿಂದ ಮುಂದೆ ಏನಾಗ್ಬೋದು ಅನ್ನೋ ಅಂದಾಜಿದ್ಯಾ ನಿನ್ಗೆ? ಕೇಸ್ ತಗೊಂಡು ನಿನ್ ಇಷ್ಟ ಬಂದಂಗೆ ಹ್ಯಾಂಡಲ್ ಮಾಡ್ದೆ. ಮುಂದೆ ಇದು ನಿನ್ ಪೊಸಿಷನ್ಗೆ ಎಷ್ಟು ಡ್ಯಾಮೇಜ್ ಮಾಡ್ಬೋದು ಅನ್ನೋದು ಇವತ್ತು ನಿನಗೆ ಗೊತ್ತಾಗೋದಿಲ್ಲ. ಈಗಾಗಲೇ ಎಷ್ಟು ದೊಡ್ಡ ಡ್ಯಾಮೇಜ್ ಆಗಿದೆ ಅನ್ನೋದು ಗೊತ್ತಾ ನಿನ್ಗೆ? ಅದನ್ನ ತಿಳ್ಕೊಳ್ಳೋ ಪ್ರಯತ್ನನೂ ಪಡ್ತಾ ಇಲ್ಲ ನೀನು. ನೀನ್ ಈ ಕೇಸ್ನ ಬಿಟ್ಬಿಟ್ರೆ ಬೇರೆ ಯಾರ ಕೈಲೂ ಹ್ಯಾಂಡಲ್ ಮಾಡಕ್ಕಾಗಲ್ಲ ಅಂತ ಮಾತ್ರ ತಲೆಗೆ ಹತ್ತಿಸ್ಕೋಬೇಡ.